Pratidhwaniಯ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೀತು, ವಿಧಾನಸಭಾ ಚುನಾವಣೆ. ಇದೇ ಸಂದರ್ಭದಲ್ಲಿ ದೇಶದಲ್ಲಿ ಕೆಲವು ಕಡೆ ಉಪಚುನಾವಣೆಯು ನಡೆದಿದೆ. ಜಾರ್ಖಂಡ್ನಲ್ಲಿ ಕೂಡ ವಿಧಾನಸಭಾ ಚುನಾವಣೆ ನಡೆದಿದೆ. ನಿಮ್ಮ ಮುಂದೆ ಮಹಾರಾಷ್ಟ್ರ ಚುನಾವಣೆಯ ವಿಚಾರವನ್ನ ಹಂಚ್ಕೊಳ್ತೀನಿ. ಸ್ನೇಹಿತರೆ, ಈ ಹಿಂದೆ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ, ಅಂದರೆ 2019ರ ಚುನಾವಣೆಯಲ್ಲಿ ಅಲ್ಲಿ ಶಿವಸೇನೆ, ಕಾಂಗ್ರೆಸ್ ಮತ್ತು NCP ಈ ಮೂರು ಪಕ್ಷಗಳ ಮೈತ್ರಿಯಿಂದ ಸರ್ಕಾರ ಹಿಡಿದಿತ್ತು. ಆದರೆ ಬಿಜೆಪಿ ನಿತ್ಯ ನಿರಂತರವಾಗಿ ಒಡೆದ ಆಳುವಂತಹ ಒಂದು ರಾಜಕೀಯ ಮಾಡ್ಕೊಂಡು ಬಂದಿದೆ. ಇದು ನಮ್ಮೆಲ್ರಿಗೂ ಗೊತ್ತಿದೆ. ಆ ರೀತಿಯ ಒಡೆದು ಆಳುವ ರಾಜಕೀಯ ಈ ಹಿಂದೆ ಮಾಡ್ತಿದ್ದವರು ಯಾರಪ್ಪ ಅಂತ ಹೇಳಿದ್ರೆ ಬ್ರಿಟಿಷರು. ಆ ಒಂದು ಕಂಪನಿ ದೇಶದಲ್ಲಿ ಬಿಟ್ಟು ಹೋಗಿದ್ದಂತಹ ಈ ಒಡೆದ ಆಳುವ ನೀತಿ, ಈ ವಿಚಾರವನ್ನ ಬಿಜೆಪಿಯವರು ಕಾಂಗ್ರೆಸ್ನವರಿಗೆ ಹೇಳ್ತಾ ಇದ್ರು, ಒಡೆದು ಆಳುವ ನೀತಿ, ಒಡೆದು ಆಳುವ ನೀತಿ, ಜಾತಿ ಮೂಲಕ ಒಡಿತಾ ಇದ್ದಾರೆ ಅಂತ ಹೇಳಿ. ಆದರೆ ಬಿಜೆಪಿಯವರು ಪಕ್ಷಗಳನ್ನೇ ಒಡೆಯುವ ಮೂಲಕ, ಅಂದ್ರೆ ಜಾತಿ ಅಂದ್ರೆ ಸಣ್ಣ ಸಣ್ಣ ಜಾತಿಗಳು, ಅಲ್ಲಿ ಪ್ರದೇಶವಾರು ಇದೆಲ್ಲ ಇರುತ್ತೆ, ಅಷ್ಟೆಲ್ಲ ಯಾಕೆ ಕಷ್ಟ ತಗೋಬೇಕು ಅಂತ ಹೇಳಿ ಪಕ್ಷಗಳನ್ನೇ ಒಡೆದು ಪಕ್ಷದ ಶಾಸಕರನ್ನ ಖರೀದಿಸಿ ಅದರ ಮೂಲಕ ಅವರು ಅಧಿಕಾರವನ್ನ ಹಿಡಿದ್ರು. ಒಂದು ಇದ್ದಂತಹ ಶಿವಸೇನೆ ಎರಡಾಯ್ತು, ಒಂದ ಇದ್ದಂತಹ NCP ಎರಡಾಯ್ತು. ಈ ರೀತಿ ಪಕ್ಷಗಳನ್ನೇ ಒಡೆದು ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಟ್ಟು ಐದು ಜನ ಉಪಮುಖ್ಯಮಂತ್ರಿಗಳನ್ನಾಗಿ ಮಾಡಿ ಅಧಿಕಾರವನ್ನು ನಡೆಸಿದರು. ಆದರೆ ಆ ಮಹಾರಾಷ್ಟ್ರದ ವ್ಯವಸ್ಥೆ ಹೇಗಿದೆ ಅಂತ ನಾವೆಲ್ಲ ಗಮನಿಸಬೇಕಾಗಿದೆ. ಇಡೀ ದೇಶದ ಆರ್ಥಿಕ ಶಕ್ತಿ ಅಂದರೆ ವ್ಯಾಪಾರ, ಉದ್ಯಮ ಅದೆಲ್ಲವೂ ಅತಿ ಹೆಚ್ಚು ಕೇಂದ್ರೀಕೃತ ಆಗಿರುವಂಥದ್ದು ಮುಂಬೈಯಲ್ಲಿ. ಇಂತಹ ಮುಂಬೈನಲ್ಲಿ ಒಂದು ದೊಡ್ಡ ಕಾರ್ಪೊರೇಟ್ ಕುಳಗಳು ಇದಾವೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಆ ಕಾರ್ಪೊರೇಟ್ ಕುಳಗಳು ಯಾರ ಬೆಂಬಲದಲ್ಲಿ, ಯಾರ ಇದರಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದು ಮೋದಾನಿಯವರಾಗಿದ್ದಾರೆ. ಅಂದ್ರೆ ಅದಾನಿ ಮತ್ತೆ ಅಂಬಾನಿ is equal to ಮೋದಾನಿ ಅನ್ನೋ ರೀತಿಯಲ್ಲಿ ಇವತ್ತು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಇಂತಹ ಮೋದಾನಿಯವರ ಹಣವನ್ನ ಸಾಕಷ್ಟು ಖರ್ಚು ಮಾಡಿ ಚುನಾವಣೆಯನ್ನು ನಡೆಸುವಂತಹ ಒಂದು ಪ್ರಕ್ರಿಯೆ ಪ್ರಾರಂಭ ಆಗತ್ತೆ. ಸ್ನೇಹಿತರೆ, ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಏನು ಅಂದ್ರೆ, 2019ರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಒಂದು ಮೋದಿ ಮುಖದಿಂದ ಮತ್ತು ಅದಾನಿ ಅಂಬಾನಿಯವರ ಹಣದಿಂದ ನಾವು 400 ಪಾರ್ ಅಂತ ಹೇಳ್ತಿದ್ದಂತಹ ಮೋದಿಯವರಿಗೆ ಸರಿಯಾದ ಏಟು ಕೊಟ್ಟಿದ್ದು ಅದು ಮಹಾರಾಷ್ಟ್ರದಲ್ಲಿ. ಈ ಮಹಾರಾಷ್ಟ್ರದ ಪೆಟ್ಟು ಮೋದಿ ಮತ್ತು ಬಿಜೆಪಿಗೆ ಸಾಕಷ್ಟು ದೊಡ್ಡ ಪೆಟ್ಟಾಗಿತ್ತು. ಆಗಲಿಂದಲೇ ಎಚ್ಚೆತ್ತುಕೊಂಡಂತಹ ಬಿಜೆಪಿ ಅಥವಾ NDA ಮೈತ್ರಿಕೂಟ ತಮ್ಮ ಕಾರ್ಯತಂತ್ರವನ್ನ ವಿಸ್ತಾರ ಮಾಡಲಿಕ್ಕೆ ಶುರು ಮಾಡಿದರು. ತಮಗೆಲ್ಲರಿಗೂ ಗೊತ್ತಿರುತ್ತೆ, ದೇಶದ ಯಾವುದೇ ರಾಜ್ಯದ, ಅದು ಸಣ್ಣ ಅಥವಾ ದೊಡ್ಡ ಯಾವುದೇ ರಾಜ್ಯ ಇರಲಿ, ಆ ಎಲ್ಲ ರಾಜ್ಯಗಳಿಗೆ ಮೋದಿ ಬರ್ದಲೇ ಇದ್ರೆ ಅಲ್ಲಿ ಚುನಾವಣೆ ಏನ್ ನಡೆಯೋದಿಲ್ಲ ಅನ್ನೋಷ್ಟರ ಮಟ್ಟಿಗೆ ಮೋದಿಗಳು ಬರ್ತಾರೆ. ಅವರು ಯಾವ ಗಲ್ಲಿ ಪ್ರವೇಶ ಮಾಡಲಿಲ್ಲ ಅನ್ನೋ ರೀತಿಯಲ್ಲಿ ಮಾತುಕತೆಗಳು ಬರ್ತವೆ. ಯಾಕೆಂದ್ರೆ ಮೋದಿ ಬರುವುದೇ ಜನರ ಕಷ್ಟ ಸುಖ ಕೇಳಲಿಕ್ಕಲ್ಲ, ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ, ಚುನಾವಣೆಯಲ್ಲಿ ರೋಡ್ ಶೋ ಮಾಡಲಿಕ್ಕೆ, ಚುನಾವಣೆಯಲ್ಲಿ ಬಂದು ಬೀದಿ ಭಾಷಣಗಳನ್ನು ಮಾಡಲಿಕ್ಕೆ. ಅಷ್ಟು ಮಾತ್ರ ಅಲ್ಲ, ಅವರು ಇಡೀ ದೇಶದ ಚುನಾವಣೆಯ ಭಾಷಣಗಳನ್ನು ಮಾಡಬೇಕಾದ್ರೆ ನಾವೆಲ್ಲ ಗಮನಿಸಿರ್ತೀವಿ, ಅದು ಕರ್ನಾಟಕದ ಸಣ್ಣ ಸಣ್ಣ ಘಟನೆಗಳನ್ನ ದೇಶದ ಉದ್ದಗಲಕ್ಕೂ ವಿಶೇಷವಾಗಿ ಹೇಳ್ತಾರೆ. ಇಂತಹ ಮೋದಿಯವರು ಹರಿಯಾಣ ಮತ್ತು ರಾಜಸ್ಥಾನ ಚುನಾವಣೆಯಲ್ಲಿ ಕರ್ನಾಟಕದ ಒಂದು ಭಾಗ್ಯಗಳು, ಅಂದ್ರೆ ಬಿಟ್ಟಿ ಭಾಗ್ಯಗಳಿಂದ ದೇಶ ಹಾಳಾಗುತ್ತೆ ಅನ್ನುವಂಥದ್ದನ್ನು ಬಿಂಬಿಸಿದ್ರು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ನಡೀತಾ ಇರುವಂತಹ ವಕ್ಫ್ ಜಗಳ, ಮೂಡಾದಂತಹ ಕೆಲಸಕ್ಕೆ ಬಾರದೇ ಇರುವಂತಹ ಒಂದು ಸಣ್ಣ ವಿಚಾರ, ಇವೆಲ್ಲವನ್ನ ದೇಶದ ಉದ್ದಗಲಕ್ಕೆ ಹರಡುವಂತಹ ಮೋದಿಯವರು ಚುನಾವಣೆ ಇನ್ನೊಂದು ವಾರ ಇರುವಂತಹ ಸಂದರ್ಭದಲ್ಲಿ ದೇಶ ಬಿಟ್ಟು ವಿದೇಶಕ್ಕೆ ಹೋಗ್ತಾರೆ. ಅಲ್ಲಿ ತಮ್ಮ ಒಂದು ರೀತಿಯ ವಿದೇಶ ಪ್ರವಾಸವನ್ನು ಮಾಡ್ತಾರೆ. ಸ್ನೇಹಿತರೆ, ಯಾಕೆ ವಿದೇಶಕ್ಕೆ ಹೋದರು ಚುನಾವಣೆಯ ಸಂದರ್ಭದಲ್ಲಿ? ಚುನಾವಣೆಯಲ್ಲಿ ಪ್ರಚಾರ ಸಭೆಗಳನ್ನ, ರೋಡ್ ಶೋಗಳನ್ನ ಮಾಡೋದನ್ನು ಬಿಟ್ಟು ವಿದೇಶಕ್ಕೆ ಹೋಗಿದ್ದರ ಹಿಂದೆ ಒಂದು ತಂತ್ರಗಾರಿಕೆ ಇದೆ. ಅದೇ ಅದಾನಿಯವರಿಗೆ ಚುನಾವಣೆಯ ಪೂರ್ಣ ವ್ಯವಸ್ಥೆಯನ್ನ ಅದಾನಿಯವರಿಗೆ ಬಿಟ್ಕೊಡ್ತಾರೆ. ಅದಾನಿಯವರು ಪಕ್ಷದ ಸಭೆಗಳಲ್ಲಿ ಹೋಗಿ ಭಾಗವಹಿಸ್ತಾರೆ. ಹಾಗಿದ್ರೆ ಏನಿದರ ತಂತ್ರಗಾರಿಕೆ? ಸ್ನೇಹಿತರೆ, ಕರ್ನಾಟಕದಲ್ಲಿ ನಾವೆಲ್ಲ ನೋಡಿದೀವಿ, ಬಿಜೆಪಿ ಗೆದ್ದು ಬರಲಿಕ್ಕೆ, 2008ರಲ್ಲಿ ಗೆದ್ದು ಬರಲಿಕ್ಕೆ ಆಗ ಸಹಕಾರಿಯಾಗಿದ್ದು ರೆಡ್ಡಿಯವರ ಗಣಿ ಹಣ. ಗಣಿ ಧೂಳಿನಿಂದ ಬಿಜೆಪಿ ಮೇಲೆದ್ದು ಬಂತು. ಅದಕ್ಕೆ ಮುಂಚೆ ಯಾವೊಬ್ಬ ಸುಷ್ಮಾ ಸ್ವರಾಜ್ ಅಮ್ಮ ಅಮ್ಮ ಅಂತೇಳಿ ಬಳ್ಳಾರಿಗೆ ಬಂದರು, ಆ ಬಳ್ಳಾರಿಯ ಗಣಿ ಹಣವನ್ನ ಇಡೀ ದೇಶಕ್ಕೆ ಒಯ್ದು ಅಧಿಕಾರವನ್ನ ಯಾವ ರೀತಿ ಹಿಡಿಯುವಂತ ಕೆಲಸವನ್ನ ಮಾಡಿದ್ರು, ಆ ಕೆಲಸ ಇವತ್ತು ಮಹಾರಾಷ್ಟ್ರದಲ್ಲಿ ಏನು ಕೋಟಿ ಕುಳಗಳಿದ್ದಾರೆ ಅಂದ್ರೆ ಕಾರ್ಪೊರೇಟ್ ಕುಳಗಳು, ಅದಾನಿ ಮತ್ತೆ ಅಂಬಾನಿ, ಇವರ ಹಣದಿಂದ ಚುನಾವಣೆ ನಡೆಸಲಿಕ್ಕೆ ಅವರು ತಂತ್ರಗಾರಿಕೆ ಮಾಡಿದ್ರು. ಅದೇ ಕಾರಣಕ್ಕೆ ಮೋದಿಯವರು ಇಲ್ಲಿ ಈ ಹಣದ ಅಕ್ರಮಗಳು ಏನಾದ್ರೂ ಆರೋಪ ಬಂದ್ರೆ ಆ ಆರೋಪದ ಆ ಕೆಸರು ನನ್ನ ಮೈ ಮೇಲೆ ಹೇರಿಸದೇ ಇರಲಿ, ಬೀಳದೇ ಇರಲಿ ಅಂತ ಹೇಳಿ ಅವರು ವಿದೇಶಕ್ಕೆ ಹೋದರು. ಅದರ ಪರಿಣಾಮವಾಗಿ ಸಾಕಷ್ಟು ಆರೋಪಗಳು ಚುನಾವಣೆಯ ಒಂದು ಆಯೋಗಕ್ಕೆ ದೂರುಗಳು ಹೋಗ್ತವೆ. ಆದರೂ ಇವತ್ತು ಅಲ್ಲಿ ಚುನಾವಣೆ ಫಲಿತಾಂಶ ಬಂದಿದೆ. ಆ ಫಲಿತಾಂಶದಲ್ಲಿ ಬಿಜೆಪಿ ಮತ್ತು ಮೈತ್ರಿ ಪಕ್ಷ ಗೆದ್ದಿದ್ದಾರೆ. ಸ್ನೇಹಿತರೆ, 288 ಮೈತ್ರಿ ಒಟ್ಟು ಸ್ಥಾನಗಳ ಪೈಕಿ ಅಲ್ಲಿ 225 ಬಿಜೆಪಿ ಅಂಡ್ ಅದರ್ಸ್ ಗೆದ್ದಿದ್ದಾರೆ. ಏನಿದರ ಗುಟ್ಟು ಅಂದ್ರೆ, ಕರ್ನಾಟಕದಲ್ಲಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಹೇಗೆ ಅಂತ ಹೇಳಿದ್ರೆ ದುಡ್ಡು ಹಂಚಿದ್ರು. ಬಸವರಾಜ ಬೊಮ್ಮಾಯಿ ಹೇಳ್ತಾರೆ ಇಡೀ ಪಕ್ಷ ಇದಕ್ಕೆ ದುಡ್ಡು ಹಂಚಿಬಿಟ್ರು ಅಂತ. ಹಾಗಿದ್ರೆ ಮಹಾರಾಷ್ಟ್ರದಲ್ಲಿ 225 ಸ್ಥಾನ ಗೆದ್ದಿದ್ದು ಹೇಗೆ? ಅದಾನಿ ಬಿಜೆಪಿಯ ಸಭೆಯಲ್ಲಿ ಯಾಕೆ ಬಂದಿದ್ರು? ಅದಾನಿಗೂ ಆ ಚುನಾವಣಾ ಮೀಟಿಂಗಿಗೂ ಸಂಬಂಧ ಏನು? ಚುನಾವಣಾ ಸಭೆಗಳಲ್ಲಿ ಮೋದಿ ರೋಡ್ ಶೋ ಮಾಡೋದನ್ನು ಬಿಟ್ಟು ವಿದೇಶಕ್ಕೆ ಯಾಕೆ ಹೋದರು? ಇದಕ್ಕೆಲ್ಲದಕ್ಕೆ ಉತ್ತರವನ್ನು ನೀವು ಕೆದಕ್ತಾ ಹೋದರೆ ತಕ್ಷಣ ಗೊತ್ತಾಗತ್ತೆ ಅದರ ಹಿಂದೆ ಅದಾನಿ ಅಂಬಾನಿಯವರ ಹಣ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಹರಿದಾಡಿದೆ ಅಂತ. ಆದರೆ ಈ ಸಂದರ್ಭದಲ್ಲಿ ನಾನೊಂದು ವಿಚಾರವನ್ನು ನಿಮ್ಮೆಲ್ಲರ ಹತ್ರ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ಮೋದಿಯವರು ಹೇಗೆ ನಂಬಿಕೆ ದ್ರೋಹ ಮಾಡುವುದರ ಮೂಲಕ ಇಡೀ ದೇಶದಲ್ಲಿ ಹಣವನ್ನ ಕೊಳ್ಳೆ ಹೊಡೆದು ತಮ್ಮದಾಗಿ ಮಾಡಿಸ್ಕೊಂತಾರೆ, ಸಮಾಜ ಸೇವೆ ದೇಶ ಸೇವೆ ಅನ್ನುವಂಥದಕ್ಕೆ ಒಂದು ಒಳ್ಳೆ ಉದಾಹರಣೆ ನಮ್ಮೆಲ್ಲರ ಮುಂದೆ ಇದೆ. ಆ ಉದಾಹರಣೆ ಯಾರ ಮೇಲೆ ಪ್ರಭಾವ ಬೀರಿದೆ ಅಂದ್ರೆ ಅತ್ಯಂತ ಹೆಚ್ಚು ಓದಿರುವಂತಹ ವಿದ್ಯಾವಂತರ ಮೇಲೆ. ಯಾರು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೇವೆಗಳಲ್ಲಿದ್ದಾರೆ ಅವರೆಲ್ಲರೂ ದಯವಿಟ್ಟು ಇದನ್ನು ಗಮನಿಸಬೇಕಾಗಿದೆ. 2020-21ರಲ್ಲಿ ಏನೊಂದು ಹಣ ಸಂಗ್ರಹ ಆಯಿತು PM ಕೇರ್ಸ್ಗೆ, ಹಣ ಕೊಟ್ಟವರು ಯಾರು ಅಂತ ಹೇಳಿದ್ರೆ ಬಹುತೇಕ ಸರ್ಕಾರಿ ಸಿಬ್ಬಂದಿಗಳು. ಅದರಲ್ಲಿ ಸೈನಿಕರು ಕೂಡ ಹಣವನ್ನು ಕೊಟ್ಟರು. ಆ ಹಣವನ್ನ ಸಂಬಳದಿಂದ ಕಡಿತ ಮಾಡಿ ಆ ಹಣವನ್ನ PM CARES fund ಅನ್ನುವಂಥದಕ್ಕೆ ಹೋಗಿ ಬಿತ್ತು. ಆದರೆ ಆ ಫಂಡ್ ಇವತ್ತು ಒಂದು ಖಾಸಗಿ ಫಂಡ್ ಅಂತ ಹೇಳಿ ಇದೇ ಪ್ರಧಾನಿ ಮೋದಿಯವರ ಕಾರ್ಯಾಲಯದಿಂದ ಹೊರಗಡೆ ಬೀಳ್ತಾ ಇದೆ. ಹಾಗಿದ್ರೆ ಸರ್ಕಾರಿ ಸೇವೆಯಲ್ಲಿರುವಂತವರ ಹಣವನ್ನ ಕಟ್ ಮಾಡಲಿಕ್ಕೆ ಯಾವ ಸರ್ಕಾರದ ಆದೇಶ ಬಂತು? ಯಾಕೆ ಬಂತು? ಬಂದಿದ್ದಾದ್ರೂ ಖಾಸಗಿಯವರೇನಾದ್ರೂ ರಿಕ್ವೆಸ್ಟ್ ಕೊಟ್ಟಿದ್ರ? ಆ ರಿಕ್ವೆಸ್ಟ್ ಅನ್ನ ಇವರು ಮಾನ್ಯ ಮಾಡಿದ್ರ? ಹಾಗಿದ್ರೆ ಅದೇ ರೀತಿಯ ಖಾಸಗಿ ಮನವಿಗಳು ಬಂದ್ರೆ ಈ ರೀತಿ ಸರ್ಕಾರದಿಂದ ಹಣವನ್ನ ಕಡಿತ ಮಾಡಿ ಸಿಬ್ಬಂದಿಯ ಹಣವನ್ನ ಆ ಖಾಸಗಿ ಫಂಡ್ಗೆ ಕೊಡ್ತಾರ?
ಕೊಡೋದಿಲ್ಲ. ಆದರೂ ಇಲ್ಲಿ ನಡೀತು. ಆದರೂ ಇದು ಈ ವಿದ್ಯಾವಂತರಿಗೆ, IAS, IPS ಅಥವಾ ಕಾನೂನು ಪಂಡಿತರಿಗೆ ಇದು ಯಾವುದು ಒಳ್ಳೆಯದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮೋದಿ ಮುಖಕ್ಕೆ ಮಕಾಡೆ ಬಿದ್ದಿದ್ದೀವಿ ಮತದಾರರು ನಾವು. ಅದೇ ರೀತಿಯಲ್ಲಿ ಇವತ್ತು ಅದಾನಿ ಅಂಬಾನಿಯವರ ಹಣ ಮೋದಿಯವರ ಬಿಜೆಪಿಯ ಮೂಲಕ ಹರಿದಾಡ್ತಾ ಇರೋದ್ರಿಂದ ಮತದಾರರು ಎಲ್ಲೋ ಒಂದ್ ಕಡೆ ಮೂರ್ಖರಾಗಿ ಮಕಾಡೆ ಬಿದ್ದಿದ್ದೀವಾ? ಈ ಆಗ್ತಾ ಇರುವಂತಹ ಅನಾಹುತಗಳು ನಮಗೆ ಅರ್ಥವಾಗ್ತಾ ಇಲ್ವಾ? ಇದನ್ನು ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಇದೆಲ್ಲದಕ್ಕೆ ಪುಷ್ಟಿ ಕೊಡುವಂತೆ ನಮ್ಮ ದೇಶದ, ಇನ್ನೊಮ್ಮೆ ನೆನಪಿಟ್ಕೊಳ್ಳಿ, ನಮ್ಮ ದೇಶದ ಭ್ರಷ್ಟಾಚಾರಗಳನ್ನ ವಿದೇಶದ ಒಂದು ತನಿಖಾ ಸಂಸ್ಥೆ ಇವತ್ತು ತನಿಖೆ ಮಾಡಿ ಅದಾನಿಯನ್ನ ಬಂಧಿಸಬೇಕು. ಆತ ಒಬ್ಬ ಭ್ರಷ್ಟ, 2500 ಕೋಟಿಗಳಷ್ಟು ಅಕ್ರಮ ವ್ಯವಹಾರ ಮಾಡಿದರೆ ಅದು ಭಾರತದಲ್ಲಿರುವಂತಹ IAS, IPS ಅಧಿಕಾರಿಗಳಿಗೆ ಹಂಚಿದ್ದಾರೆ ಅನ್ನುವಂತಹ ಆರೋಪವನ್ನು ಅಲ್ಲಿ ಹೊರಿಸಿದೆ. ಅಲ್ಲಿನ ನ್ಯಾಯಾಲಯಕ್ಕೆ ಅದು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಅಂದರೆ ಇದು ನಮ್ಮ ದೇಶಕ್ಕೆ ಆಗ್ತಾ ಇರುವಂತಹ ಕಳಂಕ, ಅವಮಾನ. ಇಂತಹ ಕಳಂಕ ಅವಮಾನಕ್ಕೆ ಕಾರಣ ಯಾರು ಅಂದ್ರೆ ನಾವೇ ವಿದ್ಯಾವಂತರುಗಳೇ. ನಮ್ಮಂತಹ ವಿದ್ಯಾವಂತರುಗಳ ಮೂರ್ಖತನದಿಂದಾಗಿ ಇವತ್ತು ಏನು ಗೊತ್ತಿಲ್ಲದೆ ಇರುವಂತಹ ಮತದಾರರು ಇವತ್ತು ಬಿಜೆಪಿಗೆ ಮತ ಕೊಟ್ಟಿದ್ದಾರೆ. ಇಂತಹ ಬಿಜೆಪಿಯ ಒಂದು ವ್ಯವಹಾರವನ್ನ ನಾವು ಗಮನಿಸಿದಾಗ ಬಿಜೆಪಿಯ ಭ್ರಷ್ಟ ಹಣವನ್ನ ಹಂಚಿ ಅಧಿಕಾರವನ್ನ ಹಿಡಿದಿದೆ. ಅಂತಹ ಅಧಿಕಾರವನ್ನ ಮಹಾರಾಷ್ಟ್ರದಲ್ಲಿ ಮುಂದಿನ ಒಂದೆರಡು ದಿನದಲ್ಲಿ ಸ್ಥಾಪನೆ ಆಗುತ್ತೆ. ದೇಶದ ವ್ಯವಸ್ಥೆ ಸರಿ ಮಾಡಬೇಕು ಅನ್ನೋದಾದ್ರೆ ದೇಶದಲ್ಲಿ ಮತದಾರರು ಜಾಗೃತರಾಗಬೇಕಾದಂಥ ಅವಶ್ಯಕತೆ ಇದೆ. ಇನ್ನೊಬ್ಬರನ್ನ ಭ್ರಷ್ಟರು ಅಂತ ಹೇಳಿದಿ ಭ್ರಷ್ಟರೆಲ್ಲರನ್ನ ಬಿಜೆಪಿಯಲ್ಲಿ ತುಂಬಿಕೊಂಡಿರುವಂತಹ ಭಾರತೀಯ ಜನತಾ ಪಕ್ಷ ಅದನ್ನ ಭ್ರಷ್ಟ ಜನರ ಪಕ್ಷ, ಭ್ರಷ್ಟ ಜನರ ಪಕ್ಷ ಅಂತ ಕರಿಬೋದು. ಅಂತಹ ಪಕ್ಷದ ಗೆಲುವು ಇವತ್ತು ಮಹಾರಾಷ್ಟ್ರದಲ್ಲಾಗಿದೆ. ಜನ ಜಾಗೃತರಾಗಬೇಕಾಗಿದೆ. ಮತ ಕೊಟ್ಟು ಸುಮ್ಮನೆ ಇರೋದಲ್ಲ, ಕೆಲಸ ಮಾಡದೇ ಇದ್ರೆ ಕೊರಳು ಪಟ್ಟಿ ಹಿಡಿದು ಕೇಳುವಂತಹ ದಿನಗಳು ಮುಂದೆ ಬರಬೇಕು. ಇಲ್ದಿರ ಇದ್ರೆ ಯಾವ ಒಂದು ಬ್ರಿಟಿಷ್ ಕಂಪನಿ ಭಾರತದಲ್ಲಿ 180 ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತೋ ಹಾಗೆ ಅದಾನಿ ಮತ್ತೆ ಅಂಬಾನಿ ಅನ್ನುವಂಥ ಈ ಎರಡು ಕಂಪನಿಗಳು ಮೋದಾನಿ ಕಂಪನಿಯಿಂದ ದೇಶಕ್ಕೆ ಅನಾಹುತ ಇದೆ. ಜನರೇ ಜಾಗೃತರಾಗಿ, ಜಾಗೃತರಾಗಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.